ಯಾವ?
ನಮ್ಮದು ಈ ಕಡೆ ಇರೋದು ವಡ್ಲೂರು.
ಹ್ಞೂ.
ನಾವು ಇರೋದು ಬೊಂಬೈ.
ಮುಂಬೈ. ಎಷ್ಟು ಮಂದಿ ಮಕ್ಕಳು?
ನನಗೆ ಪೈಲ ಒಬ್ಬ ಹೆಣ್ಮಗಳು 9 ವರ್ಷ.
ಹ್ಞೂ.
ಈತ ಸೆಕೆಂಡ್.
ಈ ನಮ್ಮಲ್ಲಿ ಔಷಧಿ ತಗೊಂಡ್ರೆ?
ಹಾಂ, ತೊಗೊಂಡಿದ್ವಿ.
ಎಷ್ಟು ತಿಂಗಳ ತಗೊಂಡ್ರಿ?
ನಾವು ತಗೊಂಡು ಇವಾಗ 8 8 ಎರಡನೇ ಮೂರನೇ ತಿಂಗಳಾಗಿದ್ದೀವಿ ಅವಾಗ ತೊಗೊಂಡಿದ್ವಿ.
3 ತಿಂಗಳು.
ಹಾಂ.
3 ತಿಂಗಳ ಒಳಗೆ?
ಒಳಗೆ ಒಳಗೆ.
ಹ್ಞೂ.
ಈಗ ಮತ್ತೆ ಆಗಿ ಮತ್ತೆ 3 ತಿಂಗಳಾಯಿತು.
ಹ್ಞೂ.
ಮತ್ತೆ ಇದು ಮಾಡ್ಸಕ್ಕೆ ಅಂತ ಬಂದ್ವಿ.
ಹೌದು. ಇದು ಔಷಧಿ ತಗೊಂಡ್ರೆ ಕಂಪಲ್ಸರಿ ಆಗುತ್ತೆ ಹೌದಾ?
ಹಾಂ, ನಮಗಂತೂ ಆಯಿತು.
ಹ್ಞೂ.
ನಮಗೆ ಇಲ್ಲ ಸುದ್ದು ಆಗ್ಯದ. ಈಗ ನಾವು ತೊಗೊಂಬಂದೀವಿ.
ಹೌದು.
ನಾವು ತೊಗೊಂಡದಕ್ಕೆ ಆಗ್ಯದ.
ಜೂಮ್ ಮಾಡಿ. ಹನುಮಂತ ದೇವ್ರ ಗುಡಿ ಎಷ್ಟು ದಿನ ತಿರುಗಿರಿ?
ಅಲ್ಲಿ.
21.
21. ನಿಮ್ಗೆ ಆದಕ್ಕೆಲ್ಲ ಸಂತೋಷ ಅಲ್ಲ?
ಹಾಂ, ಸಂತೋಷ ಸಂತೋಷದವರಿಗೆ ಖುಷಿ ಖುಷಿ ಬಂದೆ ನಾವು.
ನಿಮಗೇನು ಅನಿಸ್ತದಮ್ಮ?
ನಮ್ಗೆ ಕೂಡ ಅನಿಸ್ತದ ಆಯ್ತು ಅಂತ.
ಹ್ಞೂ. ಯಾರಿಗಾದ್ರೂ ಕೊಡ್ಬೋದಲ್ಲ ಔಷಧಿ? ಹ್ಞೂ.
ಕೊಡ್ಬೋದು.
ನೀವು ಯಾರೇನಿದ್ರು ತಿಳಿಸ್ರಿ.
ನಾ ಊರಾಗ ಕೇಳ್ತೀನಿ.
ಹ್ಞೂ. ಖುಷಿ ಅಲ್ಲ ಎಲ್ಲ ನಿಮ್ಗೆ?
ಖುಷಿ ಖುಷಿ ತಾತ ಆಗ್ಯದ.
ನಮ್ಮಲ್ಲಿ ಯಾರ
ಖುಷಿ ಇದಕ್ಕಿಂತ ಜಗ್ಗಿ ಖುಷಿ ಇನ್ನೇನ್ ಬೇಕು?
ಹೌದೌದು.
ಹಾಂ.
ಅಂದ್ರೆ ನೀವು ಇರೋದು ಬಾಂಬೆದಾಗೆ?
ಹಾಂ, ನಾವಿರೋದು ಬಾಂಬೆದಾಗ. ಹ್ಞೂ.
ಹ್ಞೂ.
ನಮಗೆ ಗೊತ್ತಿದ್ದಿಲ್ಲ. ನಮಗೆ ನಮ್ಮ ಅಕ್ಕರು ಅಂದ್ರು ಹಿಂಗೆ ಮಾತು ಹಿಂಗಂತ.
ಹೌದೌದು.
ಒಬ್ರಿಗೊಬ್ರಿಗೆ ಗೊತ್ತಾಗಿ ಹಿಂಗೆ ಗೊತ್ತಾಯ್ತು.
ನೋಡ್ರಿ, ಒಬ್ರಿಗೊಬ್ರಿಗೆ ಹೇಳಿದ್ರೆ ಮುಂದೆ ನಿಮ್ಮನ್ನ ಬೆಳಕಾತದ.
ಹಾಂ.
ಹೌದು.
ನಾವೇನ್ ಸುಮ್ಮನೆ ದಾರಿ ತೋರ್ಸೋದು. ಇವಾಗ ನಮ್ಮಲ್ಲಿ ಕೂಡ ಆರ ಇಬ್ರು ಮೂವರು ಅವ್ರಿಗೆ ಕೂಡ.
ಹೌದು. ಹ್ಞೂ. ಈ ಮಕ್ಕಳಾಗಲಾರ್ದವ್ರಿಗೂ ನಾವು ಕೊಡ್ತೀವಿ, ಕಂಪಲ್ಸರಿ ಆಗುತ್ತೆ.
ಹ್ಞೂ.
ಎಷ್ಟೋ ಮಂದಿ ಒಂದು 20-30 ವರ್ಷ ಆಗಲಾರ್ದವ್ರಿಗೆ ಸಹ ಆಗ್ಯಾವ. ಎಲ್ಲ ಡಾಕ್ಟ್ರ್ ಮೇಲೆ ಮುಗಿಸ್ಕೊಂಡು ಬರ್ರಿ ಅಂತೇಳಿ ನಾವು.
ಆಗಲಿ ತಾತ, ಒಳ್ಳೇದಾಗ್ತದೆ ನಮಗೆ ಹಿಂಗೆ.
ಹಾಂ.
ತಾತ, ನಾವ್ ಹೇಳಿದ್ಗಳಿಗೆ ನಾವೇ ಬರ್ಬೇಕಂತಾರ. ಈಗ ನನ್ ಕೆಲ್ಸ ಬಿಟ್ಟು ಬರ್ಬೇಕು ನೋಡು.
ಹೌದೌದು, ಹಂಗೆ ಅದು.
ಹಾಂ.
ಕೆಲಸ ಅಲ್ಲಮ್ಮ.
ಹಾಂ.
ಇಲ್ಲ ಬಾ ಈಗ.
ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರ್ಯ ಅಂತ. ಪ್ರತಿಯೊಬ್ರು ಯಾರೇ ಒಂದು ಗಂಡು ಮಗು ಔಷಧಿ ತಗೋಬೇಕಾದ್ರೂ ಈ ಆಂಜನೇಯನ ಗುಡಿಗೆ ನಾವು ಔಷಧಿ ಕೊಡೋದು. ಇಲ್ಲಿ ಔಷಧಿ ಕೊಡೋದು 21 ದಿನ ಯಾರು ಹನುಮಾನ್ ದೇವ್ರ ಗುಡಿಗೆ ತಿರುಗ್ತಾರೋ ಅವ್ರಿಗೆ ಕಂಪಲ್ಸರಿ ಗಂಡ ಆಗ್ತದ. ಯಾರೇ ಔಷಧಿ ಬೇಕಿದ್ರೆ ನಮ್ಮೂರು ಚೇಗುಂಟ ಅಂತ ಆ ಊರಿಗೆ ಬಂದ್ರೆ ಆಂಜನೇಯನ ಗುಡಿಗೆ ನಾವು ಔಷಧಿ ಕೊಡೋದು ಅಂತ ತಿಳ್ಸಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಆಂಜನೇಯ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವೋ, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವೋ. ಈ ಮಣ್ಣಿಗೂ.
ಒಂದಾನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗೆ ಇದ್ದನು. ಜನಕಾಗೆ ಕನಸ ಕೋಟೆ ಕಟ್ಟಿದ, ನಂಬಿ ಬಂದ ಜನಕ್ಕೆ ಪ್ರಾಣ ಒತ್ತೆ ಇಟ್ಟನು. ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು. ಅವನೇ ನಮ್ಮ ಮಣ್ಣಿನ ಮಗ, ಅಳಿಯದು ಹೆಸರು ನೂರು ಯುಗ. ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ. ಒಂದನೊಂದೂರಲಿ ಒಬ್ಬ ರಾಜನಿದ್ದನು, ಊರ ಮನೆ ಮನೆಯ ಬೆಳಕಾಗಿದ್ದನು.
ಜಾನಕಿ ಮನೋಹರ ಜ್ಞಾನದಾತ ಕರುಣಾಸಾಗರ ಕೋದಂಡರಾಮ. ಭಕ್ತಿ ಪ್ರಿಯನೇ ಮುಕ್ತಿದಾಯಕ ಭಕ್ತಜನ ಶ್ರೀಮಂದಾರನೇ. ರಾಮ ಎಂಬುವ ಎರಡು
ಮಕ್ಕಳ ಬೇಡಿದರ ಮಕ್ಕಳನ್ನ ಕೊಟ್ಟಾರ, ಬಂದ ಕಷ್ಟಗಳಿಗೆ ಮಾಡ್ಯಾರ ಪರಿಹಾರ.
ಹೇಳುವ ಹೇಳಕಿ ಒಮ್ಮೆ ಸುಳ್ಳಾಗಿಲ್ಲ, ಹೇಳುವುದು ಸುಳ್ಳಲ್ಲ, ಬಂದ ನೋಡ್ರಿ ಒಮ್ಮ್ಯಾರ.
ಹೇಳುವ ಹೇಳಿಕೆ ಒಮ್ಮೆ ಸುಳ್ಳಾಗಿಲ್ಲ, ಹೇಳೋದು ಸುಳ್ಳಲ್ಲ, ಬಂದ ನೋಡ್ರಿ ಒಮ್ಮ್ಯಾರ. ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ.
ಕಂಕಣ ಭಾಗ್ಯ ಮಕ್ಕಳ ಭಾಗ್ಯ ಕೊಡ್ತಾರ್ರಿ ಶರಣರ. ಭೂತ ಬಾಧೆ ಮಾಟ ಮಂತ್ರ ಸುಟ್ಟ ಹಾಕತಾರ.
ಮಕ್ಕಳ ಎಲ್ಲಂತ ಮನದಾಗ ಮರಗ ಬ್ಯಾಡ್ರಿ, ಭಕ್ತಿಲೆ ಗುರುವಿಗೆ ಬಂದು ನೀವು ದುಡುಕೋರಿ. ವರ್ಷ ತುಂಬುದು ರಾಗ ತೊಟ್ಟಿಲು ತೂಗತಾದ್ರಿ, ವರ್ಷ.